ಸ್ಥಳೀಯ ಶಾಸಕ ಅಪ್ಪಾಜಿ ನಾಡಗೌಡರು
ನೀವ್ಯಾರಾದ್ರೂ ನೀರು ಕೊಡದಲೆ ನಿರ್ಲಕ್ಷ್ಯ ಮಾಡಿದ್ರೆ ಅಧಿಕಾರಿಗಳಿಗೂ ಹೇಳಿ, ಸರ್ಕಾರಕ್ಕೂ ಹೇಳಿ, ನಮ್ಮ ರೈತರ ಬೆಳೆಗಳು ನಷ್ಟ ಆಗೋದಕ್ಕೆ ಕಾರಣ ಎಸ್ ಪಾಟೀಲ್ ನಡಹಳ್ಳಿ
ಕೆಬಿಜೆಎನ್ಎಲ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಕಾಲುವೆಗಳ ಮೂಲಕ ರೈತರ ಬೆಳೆಗಳಿಗೆ ನೀರು ಹರಿಸುವ ಕೆಲಸವನ್ನು ಕೂಡಲೇ ಮಾಡಬೇಕು. ಈ ಬಗ್ಗೆ ರೈತರು ಧ್ವನಿ ಎತ್ತಿ ಶಾಸಕರು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಹೇಳಿದರು.
ಇಲ್ಲ. ರೈತರಿಗೆ ನ್ಯಾಯ ಆಗ್ಬೇಕು, ರೈತರಿಗೆ ಬೆಲೆ ಕೊಡಬೇಕು, ಮುಂದಿನ ಕಾರ್ಯಕ್ರಮ
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇವತ್ತು ಮುದ್ದೇಬಿಹಾಳ ತಾಲೂಕಿನಲ್ಲಿ ಬರಗಾಲವಿದೆ.
ಅಂತಕ್ಕಂಥ ಮಾತನ್ನು ಹೇಳಿ ನಾನು ನೇರವಾಗಿ ಮನೋಹರ್ ಆರೋಪ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ,
ರೈತರ ಕಬ್ಬು ಬೆಳೆ ಈಗಾಗಲೇ ಒಣಗಿ ಹೋಗಿ ನಷ್ಟ ಅನುಭವಿಸಿದ್ದಾರೆ. ಅನೇಕರು ಮೆಣಸಿನಕಾಯಿ ಬೆಳೆ ಹಾಕಿದ್ದಾರೆ.
ಬಿಡಿಸಿ ಅಂತ ವಿನಂತಿ ಮಾಡ್ತೇನೆ.
ಇಂಥ ವೇಳೆ ಕಾಲುವೆಯಲ್ಲಿ ನೀರು ಹರಿಸುವುದನ್ನು ಬಂದ್ ಮಾಡಿದರೆ ರೈತರು ಸಾಕಷ್ಟು ಹಾನಿ ಅನುಭವಿಸುತ್ತಾರೆ.
ಒತ್ತಡ ಹಾಕಿ ಅಧಿಕಾರಿಗಳಿಗೆ
ಇದನ್ನು ತಪ್ಪಿಸಲು ಕಾಲುವೆಯಲ್ಲಿ ನೀರು ಹರಿಸುವುದೊಂದೇ ಪರಿಹಾರವಾಗಿದೆ ಎಂದರು.
ನನಗೂ ಅದೇ ಹೇಳ್ತಿದ್ರು, ಎ ಸ್ಕೀಮ್ ಬಿ ಸ್ಕೀಮ್ ಅಂತ ಮಾಡ್ತಾರೆ. ನಾನು ಹೇಳಿಕ್ ಬಯಸ್ತೇನೆ, ಎ ಸ್ಕೀಮ್ ಬಿ ಸ್ಕೀಮ್ ಯಾವುದಿಲ್ಲ ಸ್ವಾಮಿ.
ಅಧಿಕಾರಿಗಳು ನೀರು ಬಿಡಲು ಎ, ಬಿ ಸ್ಕೀಮ್ಗಳ ನೆಪ ಹೇಳುತ್ತಾರೆ. ನಾನು ಹಿಂದೆ 5 ವರ್ಷ ಈ ಕ್ಷೇತ್ರದ ಶಾಸಕನಾಗಿದ್ದಾಗಲೂ ಇದೇ ನೆಪ ಹೇಳಿ ನೀರು ಬಿಡಲು ಹಿಂದೇಟು ಹಾಕಿದ್ದರು.
ನಮ್ ನೀರು ಕೊಡೋದಕ್ಕೆ ಏನೂ ತೊಂದರೆ ಇಲ್ಲ. ಒಂದ್ ವೇಳೆ ನಾನು ಈ ಹಿಂದೆ ಏನು ಸರ್ಕಾರ ಇತ್ತು, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅಂತ ಸ್ಪಷ್ಟವಾಗಿ ಹೇಳಿದಾಗ
ನೀರಿನ ವಿಷಯದಲ್ಲಿ ಎಲ್ಲವೂ ಗೊತ್ತಿರುವ ನಾನು ಅವರ ನೆಪಗಳನ್ನು ನಂಬದೆ ಒತ್ತಡ ಹಾಕಿ ಎಲ್ಲ ಕಾಲುವೆಗಳಲ್ಲಿ ನೀರು ಹರಿಸಿ ರೈತರ ಬೆಳೆ ಕಾಪಾಡಿದ್ದೆ.
ನಮ್ಗೆ ಡ್ಯಾಮ್ ಏರಿಸ್ಲೇಬೇಕಂತಿಲ್ಲ, ಡ್ಯಾಮ್ ಏರಿಸಿದ್ರೆ ನಮ್ಮ ಮುದ್ದೇಬಿಹಾಳ ತಾಲೂಕಿನ ನೀರಾವರಿ ನೀರು ಕೊಡುದು. ಕ್ಯಾನಲ್ ನೆಟ್ವರ್ಕ್ ಎಲ್ಲೆಲ್ಲಿ ಮುಗಿದ್ರೆ ನೀರು ಕೊಡೋದಕ್ಕೆ ಅವಕಾಶ ಇದೆ. ನಾನು ಕಳೆದ ಬಾರಿ ಹರಿಸಿದ್ದೀನಿ, ಅನೇಕ ಅನೇಕ ಜಾಗದಲ್ಲಿ ಹರಿಸ್ಕೊಂಡಿದ್ದೀನಿ ನಾನು. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ಅಧಿಕಾರಿಗಳಲ್ಲಿ ಮತ್ತು ಇವತ್ತಿನ ಶಾಸಕರಲ್ಲಿ, ದಯಮಾಡಿ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಯಾಕಂದ್ರೆ ಉಳಿದಿರ್ತಕ್ಕಂಥ ಬೆಳೆಗಳನ್ನು ರೈತರು ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಇದನ್ನ ರೈತರ ಪರವಾಗಿ ಖಂಡಿತವಾಗ್ಲೂ ಕೂಡ ನಾವೇನ್ ಕ್ರಮ ತಗೊಳ್ಬೇಕು ಮುಂದಿನ ದಿನಮಾನಗಳಲ್ಲಿ ತಗೊಳ್ತೇವೆ. ಯಾವ ಕಾರಣಕ್ಕೂ ನೀರು ಬಿಡದೆ ಬಿದ್ದರೆ ಸುಮ್ಮನೆ ಬಿಡಲ್ಲ. ನಾನು ಇಲ್ಲಿರ್ತಕ್ಕಂಥ ನನ್ನ ತಾಲೂಕಿನ ರೈತ ಬಂಧುಗಳಲ್ಲಿ ಹೇಳಿಕ್ ಬಯಸ್ತೇನೆ, ನೀವ್ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳಿ, ಒತ್ತಡ ಹಾಕಿ ಇವ್ರ ಮೇಲೆ. ಯಾಕಂದ್ರೆ ನೀರಿದೆ, ನೀರಿಗೇನ್ ತೊಂದರೆ ಇಲ್ಲ. ಇನ್ನೊಂದು ಎರಡು ಸಾರಿ ನೀರು ಬಿಟ್ರೆ ಮುಗ್ದೋಯ್ತು. ಮೆಣಸಿನಕಾಯಿಗೆ ಬಹಳ ನೀರು ಬೇಕಾಗಿಲ್ಲ ಅದಕ್ಕೆ. ಒಂದ್ ಅಥವಾ ಎರಡು ನೀರಾದ್ರೆ ವಿನಂತಿ ಮಾಡ್ತೇನೆ, ದಯಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಆ ಕೆಲಸ ಆಗ್ಬೇಕು.